ಮತ್ತು ನನ್ನ ನೆಚ್ಚಿನ ಎಲ್ಲ ನಗರಸಭಾ ಸದಸ್ಯರೇ ಮತ್ತು ಕಚೇರಿ ಸಿಬ್ಬಂದಿಯವರವರೇ ಹಾಗೂ ಸಾರ್ವಜನಿಕರು, ಇವತ್ತಿನ ದಿನದ ವಿಶೇಷತೆ ಏನು ಅಂತ ಎಲ್ರಿಗೂ ಸಹ ತಿಳಿದಿರುತ್ತೆ. ಆದರೂ ಸಹ ಒಮ್ಮೆ ನಾವು ಮೆಲುಕು ಹಾಕ್ಬೇಕಾಗತ್ತೆ. ಈಗ ಈಚೆಗಷ್ಟೇ ನಮ್ಮ ನಗರಸಭಾ ಸದಸ್ಯರಾದ ಅಂಬರೀಶ್ ಸರ್ ಅವರು, ಅಂದರೆ ಪುಸ್ತಕಗಳು ಓದಿದ್ರೆ ನಮ್ಗೆ ಅವ್ರ ಬಗ್ಗೆ ಗೊತ್ತಾಗುತ್ತೆ, ಮಾಮೂಲಿಯಾಗಿ ಮಾತಾಡಿದ್ರೆ ಗೊತ್ತಾಗಲ್ಲ. ಅವರ ಜೀವನ ಬಗ್ಗೆ ಹೇಳಬೇಕಾದ್ರೆ ನಮಗೆ ಒಂದು ಕ್ಷಣ ಭಾವುಕರಾಗಿ ಕಣ್ಣಲ್ಲಿ ನೀರು ಬರುತ್ತೆ. ಯಾಕಂದರೆ ಪ್ರಪಂಚಕ್ಕೆ ಬೆಳಕು ಕೊಟ್ಟಂತಹ ಒಬ್ಬ ಧೀಮಂತ ನಾಯಕ ತನ್ನ ಮಕ್ಕಳನ್ನ ಕಾಪಾಡ್ಕೊಳ್ಳೋಕ್ಕಾಗಲ್ಲ, ಜೊತೆಗೆ ಮಕ್ಕಳು ಯಾವುದೇ ರೀತಿಯಾದ ಒಂದು ಐಶ್ವರ್ಯಕ್ಕೆ ಇಲ್ದಿರ ಬಹಳ ಬಡತನದಲ್ಲಿ ಬದುಕಿದಂಥ ಮತ್ತು ಮಗು ನಿಧನವಾದಾಗ ಸಹ ಅದು ತಮ್ಮ ಮದುವೆಯ ಒಂದು ಸೀರೆಯನ್ನು ಅದ್ರ ಮೇಲೆ ಹಾಕ್ತಾರೆ ಅಂದರೆ ಅದು ಯಾವ ಥರ ಇರುತ್ತೆ ಪರಿಸ್ಥಿತಿ ನಾವು ಅರ್ಥ ಮಾಡ್ಕೋಬೋದು. ಆದರೆ ಈಗಿನ ಒಂದು ವ್ಯವಸ್ಥೆ ಹೇಗಿದೆ ಅಂದರೆ ತಲೆತಲಾಂತರಕ್ಕೆ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಕುತ್ಕೊಂಡು ತಿನ್ನೋ ಥರ, ವಿದೇಶಗಳಲ್ಲಿ ಆಸ್ತಿಗಳು ಮಾಡೋ ಥರ ಬೆಳೀತಾರೆ. ಆದರೆ ಇಷ್ಟು ದೇವರು ಒಂದು ಮೇಧಸ್ಸು ಕೊಟ್ಟಂತಹ ಒಬ್ಬ ಮಹಾನ್ ನಾಯಕ ಕೌಟುಂಬಿಕ ಜೀವನ ಇಷ್ಟೊಂದು ದುಸ್ತರವಾಗಿದೆ ಅಂತ ಕೇಳೋದಕ್ಕೆ ನಮಗೆ ಬಹಳ ಒಂದು ನೋವಾಗ್ತದೆ. ಸೊ ಅದನ್ನ ಎಲ್ಲರೂ ಮನಗಾಣಿದ್ರೆ ಅವಾಗ ಅಂಬೇಡ್ಕರ್ ಹರಿಜನರ ಸ್ವತ್ತ, ದಲಿತರ ಸ್ವತ್ತ ಅಥವಾ ಭಾರತದ ಒಂದು ರತ್ನಾನ ಅಂತ ಹೇಳ್ಬಿಟ್ಟು ಅದನ್ನ ನಾವು ನಿಜವಾಗಿ ಓರೆಗೆ ಹಚ್ಚಬೇಕಾಗುತ್ತೆ. ಯಾಕಂದ್ರೆ ಅವರು ಯಾವತ್ತೂ ಸಹ ಭೇದ ಭಾವ ಮಾಡಿಲ್ಲ. ಅವರ ಒಂದು ಸನ್ನಿವೇಶದಲ್ಲಿ ನಾವೇನಾದ್ರೂ ಹುಟ್ಟಿದ್ರೆ ಇನ್ನೂ ಸಹ ಕ್ರಾಂತಿಕಾರಿ ಬದಲಾವಣೆಗಳು ಮಾಡ್ಬಿಡ್ತಾ ಇದ್ವಿ. ಯಾಕಂದ್ರೆ ಅವರ ಒಂದು ಬಾಲ್ಯ ಆ ಥರ ಇರುತ್ತೆ. ಆ, ತಮ್ಮೆಲ್ಲರಿಗೂ ತಿಳಿದಿರೋ ಹಾಗೆ ಬ್ರಾಹ್ಮಣಶಾಹಿ ಅಥವಾ ಪೌರೋಹಿತ್ಯ ಅಂತ ಹೇಳ್ಬಿಟ್ಟು ನಾವು ಅವಾಗ ಏನ್ ಹೇಳ್ತಾ ಇದ್ವು, ಆ ಶೂದ್ರರಿಗೆ ಬಹಳ ಅವಾಗ ಪ್ರಾಬ್ಲಮ್ ಆಗಿತ್ತು. ಅಂತ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಒಂದು ಕೆಚ್ಚೆದೆಯ ಒಂದು ವಿದ್ಯಾಭ್ಯಾಸವನ್ನು ಮಾಡಿ, ನೋಡಿ, ವಿದ್ಯೆ ಒಂದು ಮನುಷ್ಯನಲ್ಲಿ ಇತ್ತಂದ್ರೆ ಪ್ರಪಂಚನೇ ತಲೆಬಾಗುತ್ತೆ ಅಂತ ಹೇಳೋದಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೇ ಸಾಕ್ಷಿ ಆಗ್ತಾರೆ. ನಮ್ಮಲ್ಲಿ ಏನಿಲ್ಲ ಅಂದ್ರೂ ಕೂಡ ನಿಮಗೆ ಸಿರಿತನ ಆಗ್ಲಿ ಅಥವಾ ಇನ್ನೊಂದು ಏನೂ ಇಲ್ಲ ಅಂದ್ರೂ ಕೂಡ ನಮ್ಮಲ್ಲಿ ಸರಿಯಾದ ವಿದ್ಯೆ ಮತ್ತೆ ಬುದ್ಧಿ ಇತ್ತು ಅಂತ ಹೇಳಿದ್ರೆ ಎಲ್ಲರೂ ಸಹ ನಮಗೆ ಗೌರವ ಕೊಡ್ತಾರೆ. ಅದನ್ನ ಮೊಟ್ಟ ಮೊದಲನೇದಾಗಿ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಂದ ಕಲಿಬೇಕಾಗುತ್ತೆ. ಈ ದಿನ ಏನು ಮಹಾಪರಿನಿರ್ವಾಣ ಅಂತ ಮಾಡ್ತಾ ಇದೀವಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಾವಿರದ ಎಂಟುನೂರ ತೊಂಬತ್ತೊಂದು ಏಪ್ರಿಲ್ ಹದಿನಾಲ್ಕರಂದು ಮಹಾರಾಷ್ಟ್ರದ ಒಂದು ಮಿಲಿಟರಿ ರೆಜಿಮಲ್ಲಿ ಜನ್ಮ ತಾಳ್ತಾರೆ. ಅವತ್ತಿನ ದಿನ ಒಂದು ಭಾರತಕ್ಕೆ ಒಂದು ಧ್ರುವತಾರೆ ಜನ್ಮ ಆಗುತ್ತೆ. ಮುಂದೆ ನಡೆಯೋದೆಲ್ಲ ಕ್ರಾಂತಿಕಾರವಾದ ಒಂದು ಬದಲಾವಣೆಗಳು, ಅವರ ವಿದ್ಯಾಭ್ಯಾಸದಿಂದ ಹಿಡಿದು ತದನಂತರ ಅವರು ಸುಧಾರಣೆ ಮಾಡಿದ್ದು ಅವೆಲ್ಲ ಸಹ ಒಂದು ಕ್ರಾಂತಿಕಾರಕ ಬದಲಾವಣೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ ಮಾತ್ರ ಅಲ್ಲ, ಕಾನೂನು ತಜ್ಞ, ಸಮಾಜ ಸುಧಾರಕರು, ಅದೇ ರೀತಿ ಒಬ್ಬ ಪ್ರಖ್ಯಾತ ಅರ್ಥಶಾಸ್ತ್ರಜ್ಞರು ಸಹ ಆಗಿರ್ತಾರೆ.
ಆ, ಈಗಾಗಲೇ ಅಂಬರೀಶ್ ಅವರು ಹೇಳಿದಂಗೆ ಮತದಾನದ ಹಕ್ಕನ್ನು ಕೊಟ್ಟಾಗ ನೋಡಿ ಅವರು ಮುಂದೆ ದೂರದೃಷ್ಟಿ ಯಾವ ತರ ಇತ್ತು ಅಂದ್ರೆ, ಆ, ನಾವೀಗೇನು ವೋಟಿಂಗ್ ಅಂತ ಹೇಳ್ತೀವಿ, ಈ ಒಂದು ಮತದಾನ ನಮಗೆ ಅಷ್ಟು ಸುಲಭವಾಗಿ ಬರಲಿಲ್ಲ. ಅದಕ್ಕೆ ಸಂವಿಧಾನದ ಮಾನ್ಯತೆ ಬಂದ ಮೇಲೆ ನಮಗೆಲ್ಲ ಮತದಾನ ಹಕ್ಕು ಬಂದಿದೆ. ಮೊದಲೇ ಹೇಗಿತ್ತಂದ್ರೆ ಯಾರು ಹೆಚ್ಚಿನ ತೆರಿಗೆ ಪಾವತಿ ಮಾಡ್ತಾರೋ ಅವ್ರಿಗೆ ಮಾತ್ರ ಮತದಾನದ ಹಕ್ಕು ಇರ್ತಾ ಇತ್ತು. ನಮಗೆಲ್ಲ ಮತದಾನದ ಹಕ್ಕಿಲ್ಲ. ಯಾವುದೇ ಒಂದು ಮುನ್ಸಿಪಾಲಿಟಿ ಆಗ್ಬೋದು ಅಥವಾ M L A election, M P election ಇದ್ರೆ ತೆರಿಗೆ ಯಾರು ಜಾಸ್ತಿ ಪಾವತಿ ಮಾಡ್ತಾರೋ ಅವ್ರಿಗೆ ವೋಟಿಂಗ್ ಪವರ್, ಬೇರೆಯವ್ರಿಗೆಲ್ಲ ವೋಟಿಂಗ್ ಪವರ್ ಇರಲಿಲ್ಲ. ಇದು ಎಲ್ರಿಗೂ ಸಹ ಮೂಲಭೂತ ಹಕ್ಕಾಗಿ ಮಾಡಿದಂಥದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸನಾತನ ಧರ್ಮದಲ್ಲಿ ಬಹಳಷ್ಟು ಏಳು ಬೀಳುಗಳನ್ನ ಕಂಡು, ನಾನು ಹಿಂದೂವಾಗಿ ಹುಟ್ಟಿದ್ದೀನಿ, ಆದ್ರೆ ನಾನು ಹಿಂದೂವಾಗಿ ಸಾಯೋದಕ್ಕೆ ಇಷ್ಟಪಡಲ್ಲ ಅಂತ ಹೇಳ್ಬಿಟ್ಟು ಸಾವಿರದ ಒಂಬೈನೂರ ಐವತ್ತಾರು ಅಕ್ಟೋಬರ್ ಹದಿನಾಲ್ಕರಂದು ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಸುಮಾರು ಐದು ಲಕ್ಷ ಜನರ ಅನುಯಾಯಿಗಳ ಒಂದು ಜೊತೆಗೆ ಬೌದ್ಧ ಧರ್ಮವನ್ನ ಸ್ವೀಕಾರ ಮಾಡ್ತಾರೆ. ತದನಂತರ ಅದೇ ವರ್ಷದಲ್ಲಿ ಡಿಸೆಂಬರ್ ಆರರಂದು ಮಹಾನ್ ಚೇತನ ಕಣ್ಮುಚ್ಚುತ್ತೆ. ಸೊ ತದನಂತರ ಏನಾಗುತ್ತೆ, ಮಹಾಪರಿನಿರ್ವಾಣ. ಬೌದ್ಧ ಧರ್ಮದಲ್ಲಿ ಮಹಾಪರಿನಿರ್ವಾಣ ಅಂದ್ರೆ ಆತ್ಮ ದೇಹವನ್ನ ಬಿಟ್ಟು ಹೋಗೋದು ಅಂತ ಒಂದು ದಿನ ಆಗಮಿಸುತ್ತೆ. ತದನಂತರ ಬಾಂಬೆಗೆ ಪಾರ್ಥಿವ ಶರೀರವನ್ನು ರವಾನೆ ಮಾಡಲಾಗುತ್ತೆ. ಅಲ್ಲಿ ಅಂತಿಮ ವಿಧಿವಿಧಾನವನ್ನ ನೆರವೇರಿಸಲಾಗುತ್ತೆ. ಅವತ್ತಿನ ಒಂದು ಗೋಳು ಹೇಳುತ್ತೀರಲ್ಲ, ಇವಾಗ ಇದ್ದಂಗೆ ಸೋಷಿಯಲ್ ಮೀಡಿಯಾಸ್ ಅವೆಲ್ಲ ಅವಾಗ ಇರ್ಲಿಲ್ಲ, ಇದ್ದಿದ್ರೆ ಅದಕ್ಕೆ ಕಥೆನೇ ಬೇರೆ. ಈಗ ಅವಾಗ ಸೇರಿದಂತ ಈಗ ಕೋಟ್ಯಾಂತರ ಜನನೇ ಸೇರ್ತಾ ಇದ್ದಾರೆ. ಸೊ ಅಂತ ಅಂಬೇಡ್ಕರ್ ಅವ್ರನ್ನ ಕಳ್ಕೊಂಡವರು ನಾವಾಗಿರ್ತೀವಿ. ಆದ್ರೆ ಅವರ ಒಂದು ಪುಸ್ತಕಗಳು, ಅವರ ದಾರಿ, ಅದನ್ನ ನಾವು ನಿಜವಾಗ್ಲೂ ಮನಗಾಣಬೇಕಾಗತ್ತೆ. ಅವ್ರ ಬಗ್ಗೆ ನಾವು ಓದಿ ತಿಳ್ಕೊಳ್ತೀರ, ನಾವು ಏನಾದ್ರು ಮಾತಾಡಿದ್ರೆ ಅದಕ್ಕೆ ಅರ್ಥನೇ ಇಲ್ಲ. ಸುಮ್ನೆ ಯಾರೋ ಏನೋ ಹೇಳ್ತಾರೆ ಅದಲ್ಲ. ಅವರು ಎಲ್ಲರ ಸ್ವಂತ, ಹಿಂದುಳಿದ ವರ್ಗದಿಂದ ಹಿಡಿದು ಮೇಲ್ಜಾತಿ ಕೆಳಜಾತಿ ಅವೆಲ್ಲ ಏನೋ ಭೇದ ಭಾವ, ಯಾಕಂದ್ರೆ ಸಂವಿಧಾನ ಎಲ್ಲರಿಗೂ ಒಂದೇ ಇರುತ್ತೆ. ಅಂತ ಸಂವಿಧಾನವನ್ನ ನಾವೆಲ್ಲರೂ ಸಹ.
ನಗರಸಭೆಯಲ್ಲಿ ಹಮ್ಮಿಕೊಂಡಿರುವಂತಹ ಈ ಒಂದು ಕಾರ್ಯಕ್ರಮವನ್ನು ಒಂದು ಅರ್ಥಪೂರ್ಣವಾಗಿ ಗೌರವಯುತವಾಗಿ ಆಚರಣೆ ಮಾಡಲು ಬಂದಿರುವ ಉಪಾಧ್ಯಕ್ಷರೇ, ಪೌರಾಯುಕ್ತರೇ, ಎಲ್ಲ ಒಂದು ಕಾನೂನಿನ ಸುವ್ಯವಸ್ಥೆ ಕೊಟ್ಟಿದ್ದಾರೆ. ಆ ಕಾನೂನು ಕಾನೂನಿನ ಸುವ್ಯವಸ್ಥೆಯಲ್ಲಿ ನಾವೆಲ್ಲ ಇವತ್ತು ಜೀವಿಸ್ತಾ ಇದ್ದೀವಿ ಅಂತ ಹೇಳಕ್ಕೆ ನಮಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಬಹುಶಃ ಅವರು ಇವತ್ತಿಗೆ ಅವರು ನಿಧನರಾಗಿ ಅರವತ್ತೆಂಟು ವರ್ಷ ನಡೆದಿದೆ. ಅವರು ಈ ಭೂಮಂಡಲ ಇರೋವರೆಗೂ ಅವರು ಜೀವಂತವಾಗಿರ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಭಾರತ ಪ ಪುರುಷ ಪ್ರಧಾನವಾದ ರಾಷ್ಟ್ರವಾಗಿದ್ದ ಇದರಲ್ಲಿ ಮಹಿಳೆಯರಿಗೂ ಸಮಾನತೆಯನ್ನು ಒಂದು ಹಕ್ಕನ್ನು ಕೊಡಬೇಕು ಅಂತ ಒಂದು ಅಡಿಯಲ್ಲಿ ಮಹಿಳೆಯರು ಎಲ್ಲಾ ಕ್ಷೇತ್ರಗಳಲ್ಲೂ ಮುಂದೆ ಬರಬೇಕು, ಮಹಿಳೆಯರಿಗೂ ಸಮಾನತೆ ಬರಬೇಕು, ಅವ್ರು ಬರೀ ಮನೆಗೆ ಸೀಮಿತವಾಗದೆ ಎಲ್ಲಾ ಕ್ಷೇತ್ರದಲ್ಲೂ ಮುಂದೆ ಬರಬೇಕು ಅನ್ನೋ ಒಂದು ಉದ್ದೇಶದಿಂದ ಮಹಿಳೆಯರಿಗೆ ಮೀಸಲಾತಿ ಮತ ಮತದಾನದ ಹಕ್ಕನ್ನು ನೀಡಿದಂತ ಮಹಾನ್ ವ್ಯಕ್ತಿ ಅವರು. ಆ ಒಂದು ಹಕ್ಕಿ ಹಕ್ಕು ಕೊಟ್ಟಿರೋದ್ರಿಂದನೇ ನಾವೆಲ್ಲ ಮಹಿಳೆ ಸದಸ್ಯರಾಗಿ ಈ ಒಂದು ನಾನು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರಾಗಿ ಮಾತಾಡೋಕೆ ಅವಕಾಶವನ್ನು ಮಹಾನ್ ನಾಯಕರಾದ ಬಿ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಅವರ ಒಂದು ಆದೇಶಗಳನ್ನು ಪಾಲಿಸ್ಕೊಂಡು ಹೋಗೋಣ. ಎಲ್ಲ ನಮ್ಮ ಸದಸ್ಯರಾಗ್ಲಿ, ನಮ್ಮ ಪೌರಾಯುಕ್ತರು, ಉಪಾಧ್ಯಕ್ಷರೆಲ್ಲ ಅವ್ರ ಬಗ್ಗೆ ತುಂಬಾ ವಿಶ್ಲೇಷಣೆಯಾಗಿ ಮಾತಾಡಿದ್ದಾರೆ. ಒಂದ್ ಎರಡು ಮಾತು ಮಾತಾಡಲು ಅವಕಾಶ.
ನಮ್ಮ ಆಫೀಸಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ದಿನ ದಿನದ ಇದರಲ್ಲಿ ಹೇಳ್ಬೇಕು ಅಂತಂದರೆ.
ಅಂಬೇಡ್ಕರ್ ಅವರು ಒಂದೇ ತರ ಮಾಡಿಲ್ಲ. ಇವತ್ತಿಗೂ ಪ್ರತಿಯೊಂದು ಜನಾಂಗದವರು, ಪ್ರತಿಯೊಬ್ಬ ವ್ಯಕ್ತಿನೂ, ಪ್ರತಿಯೊಬ್ಬ ಕೊನೆ ವ್ಯಕ್ತಿನೂ ಆದರ್ಶವಾಗಿ ಇಟ್ಕೊಂಡು ಆ, ಇಟ್ಕೊಳ್ಳೋಕ್ಕೆ ಮಾರ್ಗದರ್ಶನವಾಗಿ ಇರೋಂಥ ಒಂದೇ ಒಂದು ವ್ಯಕ್ತಿ ಅಂತಂದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವರು.